ಶಬ್ದದಿಂದ ಕೂಡಿ ಇದೇನಪ್ಪ ಇಷ್ಟು ಶಬ್ದ ಬರ್ತಾ ಇದೆ ಅಂತ ನೋಡ್ತಾನೆ. ವಿವೃದ್ಧಂ ಅಶಿರೋಗ್ರೀವಂ ಕಬಂಧ ಮುದರೇ ಮುಖಂ. ಎರಡು ಕೈ ಬರ್ತಾ ಇದೆಯಂತೆ ಸೀದಾ, ಏನೇನು ಕಾಣಿಸ್ತಾ ಇಲ್ಲ. ಈ ಎರಡು ಕೈ ಎಲ್ಲಿಂದ ಬರ್ತಾ ಇದೆ ಅಂತ ನೋಡ್ತಾನೆ. ನೋಡಿದ್ರೆ ಇಷ್ಟೇ, ಮುಂಡ ಮಾತ್ರ, ರುಂಡ ಇಲ್ಲ. ಮುಂಡ ಮಾತ್ರ ಕಾಣಿಸ್ತಾ ಇದೆ, ತಲೆ ಇಲ್ಲ, ತಲೆಯೇ ಇಲ್ಲ. ಎಲ್ಲಿದೆ ಅಂತ ನೋಡಿದ್ರೆ ಹೊಟ್ಟೆಯಲ್ಲಿ ಎರಡು ಕಣ್ಣು, ಹೊಟ್ಟೆಯಲ್ಲಿ ಎರಡು ಕಣ್ಣಿದೆ, ರುಂಡ ಇಲ್ಲ, ಎರಡು ಕೈ, ಕೈ ಬೆಳ್ಕೊಂಡು ಹೋಗ್ತದೆ, ಸೀದಾ ಬೆಳ್ಕೊಂಡು ಹೋಗ್ತದೆ. ಅದು ಬಂದು ಘೋರೋ ಭುಜೋ ವಿಕರುವಾಣೋ ಉಭೋ ಯೋಜನ ಮಾಯತೋ ಕರಾಭ್ಯಾಂ ವಿವಿಧಾನ್ ಗೃಹ್ಯ ವೃಕ್ಷಾನ್ ಪಕ್ಷಿಗಣಾನ್ ಮೃಗಾನ್. ಅದು ಅಲ್ಲಿಂದಲೇ ಬರ್ತದಂತೆ, ಪಕ್ಷಿಯನ್ನು ಹಿಡಿತದೆ, ಪ್ರಾಣಿಯನ್ನು ಹಿಡಿತದೆ, ಎಲ್ಲ ಹಿಡ್ಕೊಳ್ತದಂತೆ, ಹಿಡ್ಕೊಂಡು ಹೊಟ್ಟೆಗೆ ಹಾಕೊಳ್ತದಂತೆ. ಇಂಥದ್ದನ್ನು ನೋಡಿದ, ಇದ್ಯಾರು ಅಂತ ನೋಡ್ತಾ ಇದ್ದಾನೆ. ಇದೇ ಕಬಂಧ ಅಂತ. ಕಬಂಧ ಅಂತ ಒಬ್ಬ ರಾಕ್ಷಸ. ನಿಜವಾಗಿಯೂ ಕೂಡ ಇವನಿಗೆ ಬ್ರಹ್ಮನ ವರ, ಬ್ರಹ್ಮನ ವರದಿಂದ ಅವಧ್ಯ ಇವನು, ಯಾರಿಂದಲೂ ಸಾವಿಲ್ಲ ಇವನಿಗೆ, ಸೋಲಿಲ್ಲ. ಆದರೆ ಇಂದ್ರನೊಟ್ಟಿಗೆ ಒಮ್ಮೆ ಯುದ್ಧ ಮಾಡ್ತಾ ಇರಬೇಕಾದ್ರೆ ಇಂದ್ರ ತನ್ನ ವಜ್ರಾಯುಧವನ್ನು ಇವನ ಮೇಲೆ ಎಸ್ತ. ವಜ್ರಾಯುಧ ಎಸ್ತರು ಕೂಡ ಇವನು ಸಾಯಲಿಲ್ಲ. ಆದರೆ ವಜ್ರಾಯುಧ ಬಂದು ಇವನ ತಲೆಗೆ ಬಿತ್ತು. ಅದರಿಂದ ತಲೆ ಏನಾಯ್ತು ಅಂದ್ರೆ ಹೊಟ್ಟೆ ಒಳಗೆ ಹೋಗಿ ಸೇರ್ಕೊಂಡ್ಬಿಡ್ತು. ತಲೆ ಹೋಗಿ ಹೊಟ್ಟೆ ಒಳಗೆ ಸೇರ್ಕೊಳ್ತು. ಇವನಿಗೆ ನೋಡ್ಲಿಕ್ಕಿಲ್ಲ, ಆಹಾರ ಸ್ವೀಕಾರ ಮಾಡ್ಲಿಕ್ಕಿಲ್ಲ, ಏನಿಲ್ಲ. ಇವನು ಮತ್ತೆ ಇಂದ್ರನಿಗೆ ಶರಣಾದ. ನಾನು ಏನು ಮಾಡೋಣ ಅಂತ ಕೇಳಿದಾಗೆ ಅವನಿಗೆ ಶಕ್ತಿ ಕೊಟ್ಟ. ನೋಡು, ನಿನ್ನ ಕೈ ಬೆಳೀತದೆ, ಎಷ್ಟುದ್ದಕ್ಕೂ ಬೆಳೀತದೆ, ಆ ಕೈಯಿಂದ ಬೇಕಾದದನ್ನ ತಗೊಂಡು ನೀನು ಹೊಟ್ಟೆಗೆ ಹಾಕು ಅಂತ ಹೇಳಿದ. ಆ ರೀತಿ ಈ ಕಬಂಧ ಏನಿದ್ದಾನೆ ಈಗ ತನ್ನ ಕೈಯನ್ನ ಬೆಳೆಸ್ತಾ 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 ಈ ರಾಮ ಲಕ್ಷ್ಮಣರಲ್ಲಿದ್ದಾರೆ ಅಲ್ಲಿವರೆಗೆ ಬಂದ. ಬಂದು ಜಗ್ರಾಹ ಸಹಿತಾವೇವ ರಾಘವೋ ಪೀಡೆಯನ್ನು ಬಲಾತ್, ತನ್ನ ಬಲದಿಂದ ಅವರಿಬ್ಬರಿಗೂ ಪೀಡೆ ಕೊಡ್ತಾ ಒಂದು ಬಲ ಕೈಯಿಂದ ರಾಮನನ್ನು ಹಿಡಿದ, ಎಡ ಕೈಯಿಂದ ಲಕ್ಷ್ಮಣನನ್ನು ಹಿಡಿದ. ಇಬ್ಬರನ್ನು ಕೂಡ ಹಿಡಿದು ತಾನು ನುಂಗ್ಲಿಕ್ಕೆ ಪ್ರಾರಂಭ ಮಾಡಿದ. ರಾಮಚಂದ್ರನಾದರೂ ಕೂಡಲೇ ಲಕ್ಷ್ಮಣನಿಗೆ ಹೇಳ್ತಾನೆ, ನೋಡು ಇವನನ್ನು ಹೀಗೆ ಬಿಟ್ಟರೆ ಪ್ರಯೋಜನ ಇಲ್ಲ ಅಂತೇಳಿ, ದಕ್ಷಿಣೋ ದಕ್ಷಿಣಂ ಬಾಹು ಅಸಕ್ತ ಮಸಿನಾತತಃ ಚಿಚ್ಛೇದ ರಾಮೋ ವೇಗೇನ ಸವ್ಯಂ ವೀರಸ್ತು ಲಕ್ಷ್ಮಣ ಅಂತ. ದಕ್ಷಿಣ ತೋಳನ್ನ ರಾಮಚಂದ್ರ ತಾನು ಕಡದಾಕಿದ, ಅದೇ ಎಡತೋಳನ್ನ ಲಕ್ಷ್ಮಣ ತಾನು ಕಡದಾಕಿದ. ಯಾವಾಗ ಎರಡು ತೋಳು ಹೊರಟೋಯ್ತು, ಕೂಡಲೇ ಇವನು ಮೊದಲನೇ ಹಾಗೆ ಆದ. ಇವನು ನಿಜವಾಗಿಯೂ ಕೂಡ ರಾಕ್ಷಸ ಅಲ್ಲ, ಇವನು ಒಬ್ಬ ಧನು ಅಂತ ಗಂಧರ್ವ.
ಮುನಿಯ ಶಾಪದಿಂದಾಗಿ ಈ ರೀತಿಯಾಗಿದ್ದ. ತನ್ನ ಕಥೆಯನ್ನು ಹೇಳ್ತಾನೆ. ನಾನು ಹಿಂದೆ ಋಷಿಮುನಿಗಳಿಗೆಲ್ಲ ತುಂಬ ಪೀಡೆಯನ್ನು ಕೊಡ್ತಾ ಇದ್ದೆ. ಆ ರೀತಿ ಪೀಡೆ ಕೊಡ್ತಾ ಇದ್ದಾಗ ಸ್ಥೂಲಶಿರ ಅಂತ ಒಬ್ಬ ಋಷಿ, ಆ ಋಷಿ ನನಗೆ ಶಾಪ ಕೊಟ್ಟ, ನೀನು ಎಲ್ಲರಿಗೂ ಬಹಳಷ್ಟು ಹಿಂಸೆ ಕೊಡ್ತಾ ಇದೀಯಾ, ಅದರಿಂದ ನೀನು ರಾಕ್ಷಸನಾಗಿ ಹೋಗು ಅಂತ ನನಗೆ ಶಾಪ ಕೊಟ್ಟ. ಆ ರೀತಿ ಸ್ಥೂಲಶಿರ ಎಂಬಂತಹ ರಾಕ್ಷಸನ ಈ ಮುನಿಯ ಶಾಪದಿಂದಾಗಿ ನನಗಿಂಥ ರಾಕ್ಷಸ ಜನ್ಮ ಬಂತು. ಆ ಸ್ಥೂಲಶಿರ ನನಗೆ ಇನ್ನೂ ಒಂದು ಹೇಳಿದ, ಮುಂದೆ ರಾಮಚಂದ್ರ ಬರ್ತಾನೆ, ಆ ರಾಮಚಂದ್ರ ಲಕ್ಷ್ಮಣನೊಟ್ಟಿಗೆ ನಿನ್ನ ಎರಡು ತೋಳುಗಳನ್ನು ತುಂಡು ಮಾಡ್ತಾನೆ, ಆಗ ನಿನಗೆ ಸದ್ಗತಿಯಾಗತ್ತೆ. ಅಷ್ಟು ಮಾತ್ರ ಅಲ್ಲ, ನಿನ್ನನ್ನ ಒಂದು ಬಿಲದ ಪೊಟ್ರೆ ಒಳಗೆ, ಅಂದ್ರೆ ಈ ಮರದ ಬಿಲ ಏನಿದೆ ಅದರಲ್ಲಿ ಹಾಕಿ ಬೆಂಕಿ ಕೊಡ್ತಾನೆ, ಆಗ ನಿನಗೆ ಸದ್ಗತಿಯಾಗತ್ತೆ ಅಂತ ಹೇಳಿದ್ದ. ಆ ರೀತಿ ಹೇಳಿ ಆ ಕಬಂದ ಹೇಳ್ತಾನೆ, ರಾಮಚಂದ್ರ, ನಮ್ಮಂಥ ರಾಕ್ಷಸರೇನಿದ್ದಾರೆ, ರಾಕ್ಷಸರನ್ನ ಏನ್ ಮಾಡಬೇಕು ಅಂತ ಹೇಳಿದ್ರೆ ಯಾವತ್ತು ಸತ್ತ ಮೇಲೆ ತಗೊಂಡೋಗಿ ಮರದ ಪೊಟ್ರೆ ಒಳಗೆ ಹಾಕಬೇಕು, ಅದೊಂದು ಅವರ ನಿಯಮ. ಅದಕ್ಕೋಸ್ಕರ ನೀನು ಆ ರೀತಿ ಮಾಡು ಅಂತ ಹೇಳ್ತಾನೆ. ತಾವನ್ ಮಾಂ ಅವಟೇ ಕ್ಷಿಪ್ತ್ವಾ ದಹ ರಾಮ ಯಥಾವಿಧಿ, ನನ್ನನ್ನು ಹಾಕಿ ಬೆಂಕಿ ಕೊಡು ಅಂತ. ಆಯ್ತು ಅಂತ ರಾಮಚಂದ್ರ ತಾನು ಒಪ್ಪಿದ. ಒಪ್ಪಿ ಆ ಕಬಂಧನನ್ನ ಅದರೊಳಗೆ ಹಾಕಿ ಬಂದು ಬಿಲದೊಳಗೆ ಬೆಂಕಿ ಕೊಟ್ಟ. ಬೆಂಕಿ ಕೊಟ್ಟು ಅವನಿಗೆ ಸದ್ಗತಿಯನ್ನ, ಅಂದ್ರೆ ಆ ರಾಕ್ಷಸ ಜನ್ಮದಿಂದ ಮುಕ್ತಿಯನ್ನ ಕರುಣಿಸಿದ. ಮುಕ್ತಿಯನ್ನ ಕರುಣಿಸಿ ತಾನು ಮುಂದೆ ಹೋಗ್ತಾನೆ. ಮುಂದೆ ಹೋದಾಗ ರಾಮನಿಗೋಸ್ಕರ ಕಾಯ್ತಾ ಇದ್ದವಳು ಶಬರಿ. ಮತಂಗ ಋಷಿಗಳ ಮಾತಿನಂತೆ ತಾನು ಕಾಯ್ತಾ ಇದ್ದಾಳೆ ಶಬರಿ. ಆ ಶಬರಿ ಕಾಯ್ತಾ ಇದ್ದಂತಹ ಸ್ಥಳ ಯಾವುದು ಅಂತ ಇವತ್ತು ನಮಗೆ ಸರಿಯಾಗಿ ಗೊತ್ತಾಗೋದಿಲ್ಲ. ಯಾಕಂತ ಹೇಳಿದ್ರೆ ಒಬ್ಬೊಬ್ರು ಈ ನಾವಿವತ್ತೇನು ಹಂಪೆ ಕಿಷ್ಕಿಂದೆ, ಅಲ್ಲಿ ಮತಂಗ ಪರ್ವತ, ಅಲ್ಲಿ ಶಬರಿ ಕಾಯ್ತಾ ಇದ್ದದ್ದು ಅಂತ ಕೆಲವರು ಹೇಳ್ತಾರೆ. ಇನ್ನು ಕೆಲವರು ಶಬರಿಮಲೈ, ಅದು ಶಬರ ಇದ್ದ ಜಾಗ ಅಂತ ಕೆಲವರು. ಯಾವುದು ಅಂತ ಅಂದ್ರೆ ಇದೆಲ್ಲ ಸ್ಪಷ್ಟ ಚಿತ್ರಣ ಸಿಗದೇ ಇರುವಂತಹದ್ದು. ಆದರೆ ಶಬರಿ ಅಂತನೂ ಕೂಡ ರಾಮನಿಗೋಸ್ಕರ ಕಾಯ್ತಾ ಕೂತವಳು. ಇವಳಾದರೂ ಅಂತಿಂತವಳಲ್ಲ, ಒಬ್ಳು ಗಂಧರ್ವ ಕನ್ಯೆ, ಶಾಪದಿಂದಾಗಿ ಈ ರೀತಿ ಬಂದಿದ್ದಾಳೆ ಶಬರಿ. ಮತಂಗ ಋಷಿಗಳ ಶಾಪ ಇದರಂತೆ ಮಾತಿನಂತೆ ಇವಳ ದೇಹವೂ ಕೂಡ ಶರಭಂಗನ ಹಾಗೆ ತುಂಬ ಜೀರ್ಣವಾಗಿದೆ, ಏನೇನು ಶಕ್ತಿ ಇಲ್ಲ ಇವಳಿಗೆ. ಹಾಗಿದ್ರೂ ಕೂಡ ತಾನು ರಾಮನನ್ನ ಕಾಣಬೇಕು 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 ಅಂತ ಬಯಸಿ ಇಲ್ಲಿವರೆಗೆ ಪ್ರಾಣ ಹಿಡ್ಕೊಂಡು ನಿಂತಿದ್ದಾಳೆ. ರಾಮಚಂದ್ರ ಬಂದ ಕೂಡಲೇ ರಾಮನನ್ನ ಸ್ವಾಗತ ಮಾಡಿದ್ಲು. ರಾಮನನ್ನ ಸ್ವಾಗತ ಮಾಡಿ ತಾನು ರಾಮನಿಗೆ ಬೇಕಾದ ಎಲ್ಲ ಪೂಜೆಗಳನ್ನ ಮಾಡಿದ್ಲು. ಅರ್ಚಿತೋಯಂ ತ್ವಯಾ ಭದ್ರೇ ಗಚ್ಚ ಕಾಮಂ ಯಥಾ ಸುಖಂ.
ಈ ರೀತಿ ಶಬರಿ ಆರಾಧನೆಯನ್ನು ಮಾಡಬೇಕಾದ್ರಂದ್ರೆ ಇದು ಕವಿಗಳಿಗೆಲ್ಲ ಬಹಳ ಸುಂದರವಾದಂತಹ ಘಟನೆ. ಶಬರಿ ತಾನು ಆರಾಧನೆಯನ್ನು ಮಾಡಿದ್ದು, ಶಬರಿ ಹಣ್ಣನ್ನು ಕಚ್ಚಿಕೊಟ್ಲು. ಅದನ್ನು ನೋಡಿ, ಇದೆಲ್ಲ ರಾಮಾಯಣದಲ್ಲಿ ಹೇಳದ ಕಥೆಗಳು. ರಾಮಾಯಣದಲ್ಲಿ ಶಬರಿ ಹಣ್ಣನ್ನು ಕಚ್ಚಿಕೊಟ್ಲು ಹಾಗೆಲ್ಲ ಹೇಳೋದಿಲ್ಲ. ಮತ್ತೆ ತಾನು ಆ ಇಲ್ಲಿದ್ದಂತಹ ಗಿಡ ಇದೇನು ಫಲ ಮೂಲಗಳೆಲ್ಲೇನಿದೆ ಅದನ್ನು ತಂದು ಸಮರ್ಪಣೆ ಮಾಡಿಲ್ಲ ಹೇಳ್ತಾರೆ. ಆದರೆ ಹರಿಕಥಾಮೃತ ಸಾರದಲ್ಲಿಯೂ ಕೂಡ ಜಗನ್ನಾಥದಾಸರು ಕಚ್ಚಿಕೊಟ್ಟದ್ದನ್ನೇ ಹೇಳ್ತಾರೆ. ಆದರೆ ಈ ಕಚ್ಚಿಕೊಟ್ಟದ್ದು ಹೌದೋ ಅಲ್ವೋ ಇದೇನು ಅಲ್ಲ, ನಮ್ಗೆ ಗೊತ್ತಾಗೋದಿಲ್ಲ. ಆದರೆ ಒಂದಂತೂ ಸತ್ಯ ಏನಂದ್ರೆ, ಕಚ್ಚಿ ಕೊಟ್ಟಿದ್ರು ಕೂಡ ತಪ್ಪಲ್ಲ, ಕಚ್ಚಿ ಕೊಡದೇ ಇದ್ರೂ ಕೂಡ ತಪ್ಪಲ್ಲ. ಅಲ್ಲ, ಕಚ್ಚಿ ಕೊಟ್ರೆ ತಪ್ಪಲ್ವಾ ಹೇಗೆ ಅಂತ ನೀವು ಹೇಳ್ಬೋದು. ಅದು ಹೇಗೆ ಅಂತ ಹೇಳಿದ್ರೆ ಬಹಳ ಸ್ಪಷ್ಟ. ಈ ಜ್ಞಾನಿಗಳೇನಿರ್ತಾರೆ, ಜ್ಞಾನಿಗಳ ಮಾತು ಅಥವಾ ಅವರ ಬಾಯಿಯಿಂದ ಬರುವಂತಹದ್ದು ಯಾವತ್ತೂ ಎಂಜಲು ಎಂಜಲಾಗಿರುವುದಿಲ್ಲ ಅಂತ. ನಮ್ಮಂಥ ಸಾಮಾನ್ಯ ವ್ಯಕ್ತಿಗಳೇನಿದ್ದಾರೆ, ಸಾಮಾನ್ಯ ವ್ಯಕ್ತಿಗಳ ಎಂಜಲು ಯಾವತ್ತೂ ಎಂಜಲು ಅಂತ ಕರೆಸಲ್ಪಡುತ್ತದೆ ಹೊರತು ಅವರದ್ದಲ್ಲ ಅಂತ. ಇದಕ್ಕೆ ನಿಮಗೆ ಉದಾಹರಣೆ ಅಂತ ಹೇಳಿದ್ರೆ, ಈ ವಾದಿರಾಜರ ಕಥೆಯಲ್ಲಿ ಒಂದು ಬರ್ತದೆ. ವೈಕುಂಠದಾಸರು ಅಂತ ಒಬ್ಬರಿದ್ರು, ಬೇಲೂರಿನಲ್ಲಿದ್ದವರು. ಅವರಿಗೆ ವಯಸ್ಸಾಗಿತ್ತಂತೆ. ಅವರ ಹತ್ರ ವಾದಿರಾಜರು ಮಾತಾಡ್ಲಿಕ್ಕೆ ಹೋದಾಗ ಆ ವೈಕುಂಠದಾಸರ ಅಂದ್ರೆ ವಯಸ್ಸಾಗಿತ್ತು, ಹಲ್ಲಿರಲಿಲ್ಲ, ಬಾಯಿಯಿಂದ ಎಂಜಲು ಬರ್ತಾ ಇತ್ತಂತೆ. ಅದು ಬಂದು ವಾದಿರಾಜರ ಮೇಲೆ ಬೀಳ್ತಾ ಇತ್ತಂತೆ. ಅದಕ್ಕೆ ಶಿಷ್ಯರು ಬಂದು ಹೇಳಿದ್ರಂತೆ, ಸ್ವಲ್ಪ ಕೈ ಅಡ್ಡ ಇಟ್ಕೊಳ್ಳಿ, ನಿಮ್ಮ ಎಂಜಲು ಅವ್ರ ಮೇಲೆ ಬೀಳ್ತಾ ಇದೆ ಅಂತ. ಅದಕ್ಕೆ ವಾದಿರಾಜರ ಬಗ್ಗೆ ಹೇಳ್ಬೋದು ಹೇಳಿದ್ರಂತೆ, ಹಾಗೆ ಹೇಳಬೇಡಿ, ಯಾಕಂದ್ರೆ ಜ್ಞಾನಿಗಳ ಬಾಯಿಯಿಂದ ಬರುವಂತಹದ್ದೇನಿದೆ ಅದು ಯಾವತ್ತೂ ಎಂಜಲಲ್ಲ. ಯಾಕಂದ್ರೆ ಅದು ಭಗವಂತನ ನಾಮಸ್ಮರಣೆಯನ್ನ ಮಾಡಿ ಪವಿತ್ರವಾಗಿರುವಂತಹ ಬಾಯಿ ಅಂತ ವಾದಿರಾಜರ ಕಥೆಯಲ್ಲೇ ಬರ್ತದೆ. ವಾದಿರಾಜರು ತಾವು ಬಾಯಿ ಮುಕ್ಕಳಿಸಿದಂತಹ ನೀರೇನಿದೆ ಆ ನೀರಿನಿಂದಲೇ ಎಷ್ಟೋ ಜನರ ರೋಗವನ್ನು ಗುಣ ಮಾಡಿದ್ದಾರೆ. ಯಾಕೆ ಅಂತ ಹೇಳ್ತಾರೆ, ಅಯ್ಯೋ ಎಂಜಲನ್ನು ಸ್ವೀಕಾರ ಮಾಡುವುದಾ? ಬರೀ ಎಂಜಲಲ್ಲ, ಯಾಕಂದ್ರೆ ಮಂತ್ರಪೂತವಾದಂತಹ ಬಾಯಿ ಅದು ಸದಾ ಕಾಲ ದೇವರ ನಾಮಸ್ಮರಣೆಯನ್ನು ಮಾಡ್ತಾ ಇರುವಂತಹ ಬಾಯಿ, ಪರಿಶುದ್ಧವಾದ ಬಾಯಿ. ಅದಕ್ಕಾಗಿ ಅಲ್ಲಿಂದ ಬರುವಂತಹದ್ದು ಯಾವತ್ತೂ ಪವಿತ್ರವಾಗಿರ್ತದೆ ಅಂತ. ಶಬರಿ ಅಂತವಳು ಯಾವತ್ತೂ ಭಗವಂತನನ್ನೇ ಸ್ಮರಣೆ ಮಾಡ್ತಾ ಇದ್ದವಳು. ಅದರಿಂದಾಗಿ ಅವಳದ್ದು ಎಂಜಲು ಅಂತ ಹೇಳಿಕ್ ಬರೋಲ್ಲ. ಮತ್ತೆ ಇನ್ನೊಂದೇನು ಅಂತ ಹೇಳಿದ್ರೆ, ಶಬರಿ ತಾನು ಯಾಕೋಸ್ಕರ ಕಚ್ಚಿದ್, ಇದೇನು ರಾಮಾಯಣ ಹೇಳಲ್ಲ, ಹಾಗಿದ್ರು ಜಗನ್ನಾಥದಾಸರು ಹೇಳಿದ್ದಾರೆ ಅಂತ ತಿಳ್ಕೊಂಡು ನಾವು ಹೇಳೋದಾಗಿದ್ರು ಕೂಡ, ದೇವರಿಗೆ ನೈವೇದ್ಯ ಮಾಡುವಂತಹ ವಸ್ತು ಯಾವತ್ತೂ ಪರಿಶುದ್ಧವಾಗಿರಬೇಕು. ನಾವು ಯಾವುದನ್ನು ತಿನ್ನುವುದಿಲ್ವೋ ಅದನ್ನು ಯಾವತ್ತೂ ದೇವರಿಗೆ ಸಮರ್ಪಣೆ ಮಾಡಬಾರ್ದು. ಮತ್ತೆ ದೇವರಿಗೆ ಸಮರ್ಪಣೆ ಮಾಡುವಂತೆ ಯಾವತ್ತೂ ರುಚಿಯಾಗಿರಬೇಕು, ಶುಚಿಯಾಗಿರಬೇಕು. ಅದಕ್ಕೋಸ್ಕರ ಅವಳು ರುಚಿ ನೋಡಿ ಚೆನ್ನಾಗಿರುವುದನ್ನು ಮಾತ್ರ ರಾಮನಿಗೆ ಕೊಟ್ಲು, ಚೆನ್ನಾಗಿಲ್ಲಿದ್ದು ಕೊಡಬಾರದು ಅಂತ. ಅವಳು ಮನಸ್ಸಿನಲ್ಲಿ ಇದ್ದದ್ದೇನು ಅಂತ ಹೇಳಿದ್ರೆ, ರಾಮಚಂದ್ರನಿಗೆ ಯಾವತ್ತೂ ರುಚಿಯಾದದ್ದು ಕೊಡಬೇಕು, ರುಚಿ ಇಲ್ಲದೆ ಆಗಿದ್ದ ಇರುವಂತಹದ್ದು ಕೊಡಬಾರದು ಅಂತ.
ಈ ಕಥೆ ಕೇಳಿದಾಗ ನಮಗೂ ಕೊಂದ್ಕೊಂಡು ಬರ್ಬೋದಾಗಿದ್ರೆ ದೇವರ ನೈವೇದ್ಯ ಮಾಡೋದಕ್ಕಿಂತ ಮುಂಚೆ ಸ್ವಲ್ಪ ರುಚಿ ನೋಡಿ, ಚೆನ್ನಾಗಿದೆಯೋ ಇಲ್ವೋ ಅಂತ ನೋಡಿ ಮತ್ತೆ ದೇವರ ಮುಂದೆ ಇಡ್ಬೋದಾ, ನೈವೇದ್ಯವನ್ನ ಮಾಡಬಹುದಾ ಅಂತ. ಅದರ ಒಂದೇನಂದ್ರೆ ನೋಡಿ, ಆ ಶಬರಿಯ ಮಾನಸಿಕ ಸ್ಥಿತಿ ನಮಗಿರ್ಲಿಕ್ಕೆ ಸಾಧ್ಯ ಉಂಟಾ? ನಾವಾದರೂ ರುಚಿ ನೋಡ್ತೇವೆ, ನಮಗೋಸ್ಕರ ತಾನೆ, ನಮಗೋಸ್ಕರ ನಾವು ನೋಡುತ್ತಾನೆ. ಆದ್ರೆ ಶಬರಿ ಆ ರೀತಿಯಲ್ಲ. ಯಾಕಂದ್ರೆ ಇಲ್ಲಿವರೆಗೆ ಅವಳು ತನ್ನೊಳಗೆ ಇದೇ ರಾಮನನ್ನ ಆರಾಧನೆ ಮಾಡ್ತಾ ಇದ್ಲು. ಇವತ್ತು ತನ್ನ ಹೃದಯ ಕಮಲದಲ್ಲಿ ಯಾವ ರಾಮನನ್ನ ಆರಾಧನೆ ಮಾಡ್ತಾ ಇದ್ಲು ಅದೇ ರಾಮ ಹೊರಗಿದ್ದಾನೆ. ಆ ರಾಮನಿಗೆ ಅರ್ಪಣೆ ಮಾಡ್ತಾ ಇದ್ದಾಳೆ. ಅದಕ್ಕಿಂತ ಮುಂಚೆ ತನ್ನ ಒಳಗಿರುವ ಅದೇ ರಾಮನಿಗೆ ಸ್ವಲ್ಪ ನೈವೇದ್ಯ ಮಾಡ್ತಾಳೆ, ಉಳಿದದ್ದನ್ನ ಹೊರಗಿನ ರಾಮನಿಗೆ ಕೊಡ್ತಾಳೆ. ಅಂದ್ರೆ ನೋಡಿ, ಜ್ಞಾನಿಗಳ ಅನುಸಂಧಾನವೇ ಬೇರೆ ಬೇರೆ ಇರ್ತದೆ, ನಮ್ಮ ಹಾಗೆ ಅಲ್ಲ. ಅದರಿಂದಾಗಿ ನಮ್ಮ ಹಾಗೆ ಅವರದ್ದೆಲ್ಲ ಲೆಕ್ಕಾಚಾರ ಮಾಡ್ಲಿಕ್ಕೆ ಬರುವುದೇ ಇಲ್ಲ. ಆ ರೀತಿ ಶಬರಿಯ ಸತ್ಕಾರವನ್ನು ಸ್ವೀಕಾರ ಮಾಡಿದ. ಸ್ವೀಕಾರ ಮಾಡಿ ತಾನು ಹೇಳ್ತಾನೆ, ನಿನ್ನಿಂದ ಚೆನ್ನಾಗಿ ಆರಾಧನೆ ಮಾಡಲ್ಪಟ್ಟೆ, ನನ್ನ ಪೂಜೆ ಮಾಡಿದರೆ ಫಲ ಏನು ಅಂತ ಹೇಳಿದ್ರೆ ಇನ್ಯಾರೂ ಹೊಂದದ ಸ್ಥಾನವನ್ನು ಹೊಂದುವುದು, ಅಂಥ ಲೋಕವನ್ನು ಕೊಡ್ತಾ ಇದ್ದೇನೆ, ನೀನು ಹೋಗು ಅಂತ ಶಬರಿಯನ್ನ ಕಳಿಸ್ಕೊಡ್ತಾರೆ. ಅಂದ್ರೆ ರಾಮನ ಮುಂದೆ ಅವಳು ಪ್ರಾಣತ್ಯಾಗ ಮಾಡ್ತಾಳೆ. ಜ್ವಲತ್ಪಾವಕ ಸಂಕಾಶ ಸ್ವರ್ಗಮೇವ ಜಗಾಮಹ. ರಾಮಚಂದ್ರನ ಮುಂದೆ ತಾನು ದೇಹವನ್ನ, ಆ ಜೀರ್ಣವಾದ ದೇಹವನ್ನ ತ್ಯಾಗ ಮಾಡಿ, ಅಂದ್ರೆ ಇಲ್ಲಿವರೆಗೆ ಪ್ರಾಣವನ್ನ ಬಿಗಿ ಹಿಡಿದು ನಿಂತದ್ದು ಯಾಕೋಸ್ಕರ ಅಂದ್ರೆ ರಾಮಚಂದ್ರ ಬರ್ತಾನೆ, ರಾಮನನ್ನ ನೋಡ್ತೇನೆ ಅಂತ. ರಾಮ ಬರದೇ ಇದ್ರೆ ಎಷ್ಟು ಜನರು ರಾಮನ ಒಂದು ದರ್ಶನ ಇಲ್ಲದೆ ತಾವು ಒದ್ದಾಡ್ತಾ ಇದ್ರು. ನೋಡಿ, ಇದೇ ರಾಮಾವತಾರಕ್ಕೂ ಕೃಷ್ಣಾವತಾರಕ್ಕೂ ಮುಖ್ಯ ವ್ಯತ್ಯಾಸ. ರಾಮಾವತಾರದಲ್ಲಿ ಯಾರ್ಯಾರು ಯಾರ್ಯಾರು ಕಾಯ್ತಾ ಇದ್ರು ಅವರೆಲ್ಲರಿಗೂ ಕೂಡ ರಾಮಚಂದ್ರ ಸದ್ಗತಿಯನ್ನು ಕೊಟ್ಟ. ಅಷ್ಟು ಮಾತ್ರ ಅಲ್ಲ, ತಾನು ಹೋಗಬೇಕಾದ್ರೆ ಕರ್ಕೊಂಡು ಹೋದ, ಬನ್ನಿ ಬನ್ನಿ ಯಾರ್ಯಾರು ಬರ್ತೀರಿ ನನ್ನ ಮನೆಗೆ ಎಲ್ಲ ಬನ್ನಿ ಅಂತ ಕರ್ಕೊಂಡು ಹೋದ. ಅದೇ ರಾಮನೇ ಕೃಷ್ಣನಾಗಿ ಬಂದ. ಕೃಷ್ಣನಾಗಿ ಬಂದಾಗ ಯಾರು ನಾವು ಬರ್ತೇವೆ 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 ಅಂತ ಹೇಳಿದ್ರು ಬೇರೆ ಇಲ್ಲೇ ಇಡಿ ಅಂತ ಬಿಟ್ಟೋದ. ಕೃಷ್ಣನಾಗಿ ಬಂದಾಗ ಯಾರನ್ನೂ ಕರ್ಕೊಂಡು ಹೋಗ್ಲಿಲ್ಲ ನೋಡಿ, ಎಲ್ಲರನ್ನೂ ಇಲ್ಲೇ ಬಿಟ್ಟೋದ. ರಾಮನಾಗಿ ಬಂದಾಗ ಎಲ್ಲರನ್ನ ಕರ್ಕೊಂಡೋದ, ಯಾರ್ಯಾರು ಬರ್ತಾರೆ ಎಲ್ಲರನ್ನ ಕರ್ಕೊಂಡೋದ. ಇದು ರಾಮಾವತಾರಕ್ಕೆ ಕೃಷ್ಣಾವತಾರಕ್ಕೆ ವ್ಯತ್ಯಾಸ ಅಲ್ಲ. ಯಾಕ್ರಿ ಈ ರೀತಿ ಮಾಡ್ತಾನೆ ಅಂದ್ರೆ, ರಾಮನ ಕಾಲದಲ್ಲಿ ರಾಮನನ್ನ ಅಷ್ಟು ಪರಿಪಕ್ವವಾಗಿ ಭಕ್ತಿ ಮಾಡಿದರು, ಅದ ಕರ್ಕೊಂಡೋದ. ಅದೇ ಕೃಷ್ಣಾವತಾರ ಅಂದ್ರೆ ದ್ವಾಪರಯುಗ. ಆ ದ್ವಾಪರಯುಗದಲ್ಲಿ ಅಷ್ಟು ಪರಿಪಕ್ವವಾದ ಭಕ್ತಿ ಇರಲಿಲ್ಲ, ಅದಕ್ಕೆ ಬಿಟ್ಟೋದ. ಇನ್ನೂ ನೀವು ಮಾಡ್ಲಿಕ್ಕಿದೆ, ಬಾಕಿ ಇದೆ ಅಂತ. ಹೀಗೆ ಯಾವತ್ತು ಭಗವಂತ ಪಕ್ವ ಭಕ್ತಿಯಾದಾಗ ಮಾತ್ರ ಕರ್ಕೊಂಡು ಹೋಗ್ತಾನೆ, ಕಳಿಸ್ತಾನೆ. ಹಾಗೆ ಆ ಶಬರಿಯ ಪರಿಪಕ್ವವಾದ ಭಕ್ತಿಗೆ ಮೆಚ್ಚಿ ಭಗವಂತ ಆ ರಾಮಚಂದ್ರ ಸದ್ಗತಿಯನ್ನು ಕೊಟ್ಟ. ಮುಂದೆ ತಾನು ಸೀದಾ ಅಲ್ಲಿಂದ ಬರ್ತಾನೆ. ಈ ಕಬಂಧ ಏನಿದ್ದಾನೆ